Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಂಗ್ಸ್ ಬರೀತಾ ಇಲ್ಲ, ಎಲ್ಲ ನಾಗಾರ್ಜುನ ಶರ್ಮಾ ಅವರು ಒಂದು ಬರೆದಿದ್ದಾರೆ, ಕಾಯ್ಕಿಣಿ ಅವರು ಬರೆದಿದ್ದಾರೆ. ಆಲೇಶ್ ಅಂತ ಕ್ಯಾಮ್ರಾಮನ್ನು ಯಲಾಕುನ್ನಿ ಮಾಡಿದರು. ಧರ್ಮವಿಶ್, ಯಲಾಕುನ್ನಿ ಖ್ಯಾತಿಯ ಧರ್ಮವಿಶ್ ಅವರು ರಥಾವರ ಅಂತಾನೂ ಮಾಡಿದರು. ಸಿ ರವಿಚಂದ್ರನ್ ಅಂತ ಎಡಿಟ್ರು, ನಾನು ಟೆಕ್ನಿಷಿಯನ್ ಟೀಮ್ ಪರಿಚಯ ಮಾಡ್ತಾ ಇದ್ದೀನಿ. ಅದು ನಿರ್ಮಾಪಕರು ಚಿದಾ ಋಷಭ್ ಅಂತ. ಮೊದಲನೇದಾಗಿ ಸಿನಿಮಾ ಮುಖ್ಯವಾದ ಕಾರಣ ಪ್ರತಿಯೊಂದು ಇದರಲ್ಲೂ ನಿರ್ಮಾಪಕರೇ. ಹಾಗಾಗಿ ನನ್ನ ತಂದೆ ನಾಯಕಲ್ದೊಡ್ಡಿ ರಾಜಣ್ಣ ಅವ್ರನ್ನ ಬಿಟ್ಟರೆ ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ. ನನಗೊಂದು 10-15 ವರ್ಷದಿಂದ ಪರಿಚಯ ಆಗಿರೋ ನಿರ್ಮಾಪಕರು ಚಿದಾ ಋಷಭ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಅದು ಬಿಟ್ಟರೆ ನಾನು ಯಾವ ಆರ್ಟಿಸ್ಟ್ ಹತ್ರ ಹೋಗ್ಬೇಕಾದ್ರೂ ಭಯ ಬೀಳಲ್ಲ. ಫಸ್ಟ್ ಟೈಮು ರಘು ಸರ್ ಹತ್ರ ಹೋಗ್ಬೇಕಾದ್ರೆ ಭಯ ಬಿದ್ದೆ. ಅವ್ರು ಬೇಡ ಅಂದ್ಬಿಟ್ಟು ಸೋತೋಗ್ಬಿಡ್ತೀನಲ್ಲ ಅನ್ನೋ ಭಯದಲ್ಲೇ ರಘು ಸರ್ ಹತ್ರ ಹೋದೆ. ಯಾಕಂದ್ರೆ ರಘು ಸರ್ ಇಂಥ ಪಾತ್ರಗಳನ್ನ ತುಂಬ ಮಾಡಿದ್ದಾರೆ. ಬಟ್ ನನಗೆ ನನ್ನ ಕಥೆಯಲ್ಲಿ ಈ ಥರ ಒಂದು ಪಾತ್ರನ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಊಹಿಸ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ. ಹಂಗಾಗಿ ರಘು ಸರ್ ಭಯದಲ್ಲೇ ಹೋಗಿ ಕೇಳಿ ಕೂತ್ಕೊಂಡಿದ್ದಕ್ಕೆ ಅವ್ರು ತುಂಬ ಕತೆ ಕೇಳಿ, ಸ್ಕ್ರೀನ್ ಪ್ಲೇ ಕೇಳಿ ಇಷ್ಟಪಟ್ಟು ತುಂಬ ಸಪೋರ್ಟ್ ಮಾಡಿ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟು, ನಾನು ಚಿಕ್ಕ ಹುಡುಗ, ಅವ್ರ ಎಕ್ಸ್ಪೀರಿಯನ್ಸ್ ಅಷ್ಟು ಏಜ್ ಆಗಿಲ್ಲ ನನಗೆ. ಹಂಗಾಗಿ ರಘು ಸರ್ ತುಂಬ ಧನ್ಯವಾದ ಹೇಳ್ತೀನಿ. Thank you Raghu sir. ಅವ್ರದ್ದು ಗೌರಿ ಅನ್ನೋ ಒಂದು ಪಾತ್ರ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಹತ್ತು ಹತ್ತು ಹಿಂಸೆ ಕೊಟ್ಟು ಸಿನಿಮಾಗಳಲ್ಲೇ ನೋಡ್ತಾ ಇದ್ದಾರೆ ಶ್ರುತಿ ಮೇಡಮ್ನ ಈ ಪಿಕ್ಚರಲ್ಲೇ ಅಳಿಸ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇದು ಮಾಡ್ತಾ ಇದ್ದೀನಿ. ಅವ್ರ ಸ್ಮಶಾನದಲ್ಲಿ ರಾಯಲ್ ಮೀನಾಕ್ಷಿ ಅಂತ ಬದುಕಿರ್ತಾರೆ. ಇವ್ರ ತರ ಒಂದು ಪಾತ್ರ ಸ್ಮಶಾನದಲ್ಲಿ ರಾಯಲ್ ಮೀನಾಕ್ಷಿ ಅನ್ನೋ ಪಾತ್ರನ ಮಾಡ್ತಾ ಇರೋದು ಮೇಡಮ್ ಶ್ರುತಿ ಅವರು. ಅವರೇ ಒಂದು ಎ ಮಾಡಿ, ಅವರೇ ಒಂದು ಡಿಸೈನ್ ಮಾಡಿ ನನ್ನ ಪಾತ್ರ ಹಿಂಗೆ ಮಾಡ್ತೀನಿ ಅಂತ ಸ್ಕ್ರಿಪ್ಟ್ನ ಕೇಳಿ ಓದಿ ತುಂಬ ಎಕ್ಸೈಟ್ ಆಗಿ, ಅಂದರೆ ಅವ್ರಿಗೇನು ಅಗತ್ಯನೇ ಇರಲಿಲ್ಲ ಈ ಪಿಕ್ಚರ್. ಯಾಕಂದ್ರೆ ತುಂಬ ಎಲ್ಲ ಸಕ್ಸಸ್ಗಳನ್ನ ಕಂಡಿರೋ ಶ್ರುತಿ ಮೇಡಮ್ಗೆ ಈ ಪಿಕ್ಚರ್ ಏನೂ ಅಲ್ಲ, ರಘು ಸರ್ಗೂ ಸೇಮೆ. ಅದು ಬಿಟ್ಟರೆ ಕನ್ನಡ ಚಿತ್ರರಂಗದ super star Duniya Vijay sir, star director, ಜೊತೆಗೆ ಹ್ಯಾಟ್ರಿಕ್ ಡೈರೆಕ್ಟ್ರು. ಇವಾಗ ಸಿಟಿ ಲೈಟ್ಸ್ ಬಂದರೆ ಅವ್ರು ಫಸ್ಟ್ ಟೈಮು ಒಂದು ಬೇರೆ ಒಂದು ಪಿಕ್ಚರ್ ಶೂಟಿಂಗ್ ಅಂತ ಹೋಗಿದ್ದಾಗ ರಿತನ್ಯ ಮೇಡಮ್ ಅವ್ರನ್ನ ನೋಡಿದೆ. ಯಾವ ತನ್ನ ತಂದೆ ಈ ಮೂರನೇ ಪಿಕ್ಚರ್ ಇಟ್ಟಾದ್ರೆ ಹ್ಯಾಟ್ರಿಕ್ ಡೈರೆಕ್ಟರ್ ಆಗಿದ್ರು ಯಾವ ಅಮ್ಮು ಗುಮ್ಮು ಇಲ್ಲದೆ ತುಂಬಾ ಸಿಂಪಲ್ ಆಗಿ ತಾನು ದೊಡ್ಡ ಸ್ಟಾರ್ ಮಗಳಲ್ಲ ಅನ್ನೋ ಥರ ನ್ಯಾಚುರಲ್ ಆಗಿದ್ದ ನಾನು ನೋಡಿ, ಜೊತೆಗೆ ಆ ಕ್ಯಾರೆಕ್ಟರ್ ನನ್ನ ಕಥೆಯಲ್ಲಿ ಭೂಮಿ ಅನ್ನೋ ಒಂದು ಪಾತ್ರ ಅದನ್ನ ಅವ್ರಿಗೆ ಸೂಕ್ತ ಅಂತ ಅನ್ಸಿ ವಿಜಯ್ ಸರ್ನ ಮೀಟ್ ಮಾಡಿದೆ, ಕತೆ ಹೇಳ್ದೆ, ಪೂರ್ತಿ ಕತೆ ಕೇಳಿದ್ರು. ಒಂದಷ್ಟು ಇದನ್ನ ಇವತ್ತು ಯೂತ್ಗೆ ಏನೇನ್ ಬೇಕು ಅನ್ನೋದನ್ನ ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳನ್ನ ಮೇಷು ತರ ತಿದ್ದಿದ್ರು. ಅದಾದ್ಮೇಲೆ ತಾವು ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ನನಗೆ ಇಷ್ಟ ಅಮ್ಮ, ಬಟ್ ನನ್ನ ಮಗಳಿಗೆ ಇಷ್ಟ ಆಗ್ಬೇಕದು, ಅವ್ರಿಗೊಂದ್ಸರಿ ಹೋಗಿ ಹೇಳು ಅಂತಂದ್ರು. ಮೇಡಮ್ನ ಮೀಟ್ ಮಾಡಿದೆ, ಮೇಡಮ್ ಅವ್ರಿಗೂ ಒಂದ್ಸರಿ ಹೇಳ್ದೆ. ಪೂರ್ತಿ ಕತೆ ಕೇಳಿದ ಮೇಲೆ ಅವ್ರು ತೋರಿಸಿದ ಆಸಕ್ತಿ ಮತ್ತೆ ಇಂಟ್ರೆಸ್ಟ್ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಒಂದು ಹೊಸ ಹುಡುಗಿಗೆ ಇಷ್ಟು ಅಂದ್ರೆ ಹಂಬಲ ಇರೋದು ನಂಗೆ ತುಂಬಾ ಖುಷಿ ಆಯ್ತು. ಹಾಗಾಗಿ thank you Rithanya madam, thank you. ಅದು ಬಿಟ್ರೆ ನಾಯಕ ನಮ್ಮ ರಿಷಿ ಸರ್. ರಿಷಿ ಸರ್ ಬಗ್ಗೆ ಏನಂತಂದ್ರೆ, ಅಲುಮೇಲಮ್ಮ ಪಿಕ್ಚರ್ ನೋಡಿನೇ ದೊಡ್ಡ ಅಭಿಮಾನಿ ಆಗಿದೆ ನಾನು. ಈ ಪಿಕ್ಚರ್ನ ನಮ್ಮ ಆ ಕತೆ ಅಂತ ಅನ್ಕೊಂಡಾಗಿಂದ ಬರದಾಗಿಂದ ರಿಷಿ ಸರ್ನ ಬಿಟ್ಟು ನನ್ನ ತಲೆಯಲ್ಲಿ ಯಾರೂ ಇರಲಿಲ್ಲ. ಯಾಕಂದ್ರೆ ಅವರಿರೋ ಹೈಟು, ಪರ್ಸನಾಲಿಟಿ 6.3 ಹೈಟು, ಅವರಿಗಿರೋ ಟೈಮಿಂಗ್, ಕಾಮಿಡಿ, ರಾ ಆ ಮಾಸ್ ಆಗಿ ಕನ್ವರ್ಟ್ ಮಾಡಬೇಕು ಅಂತಾನೆ ರಿಷಿ ಸರ್ನ ಇದು ಮಾಡಿದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ರಿಷಿ ಸರಲ್ಲಿ ನಾನು ಬರೀ ಹೀರೋ ಆಗಿ ನೋಡಿಲ್ಲ. ರಿಷಿ ಸರ್ ಒಳಗೆ ಒಬ್ಬ ಅದ್ಭುತವಾದ ಬರಹಗಾರ ಇದ್ದಾರೆ, ಟೆಕ್ನಿಷಿಯನ್ ಇದ್ದಾರೆ, ಅವರ ಒಳಗೆ ಒಬ್ಬ ನಿರ್ದೇಶಕ ಇದ್ದಾರೆ. ಅದನ್ನ ನನಗೆ ಗೊತ್ತಿಲ್ಲದಂಗೆ ಕನ್ನಡ ಹಿಡಿಯೋ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಅದನ್ನ ರಿಷಿ ಸರ್ ಹಿಡಿದ್ರು, ತಪ್ಪುಗಳನ್ನೆಲ್ಲ ತಿದ್ದಿದ್ರು. ಎಲ್ಲ ಘಟಾನುಘಟಿ ಏನಪ್ಪ ಬರೀ 4 ಜನದಿಂದ ಹಿಂಗೆ ಹೊಗಳುತ್ತಾವನೆ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಹೊಗಳಲೇಬೇಕು, ಯಾಕಂದ್ರೆ ಅವ್ರ ಮುಂದೆ ನಾನು ಯಾರೂ ಅಲ್ಲ. ಹಾಗಾಗಿ ರಿಷಿ ಸರ್ಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಹಾಗಾಗಿ ಎಲ್ಲ ಇನ್ನು ಮಾತಾಡೋಕೆ ಇನ್ನೇನು ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ. Thank you. Mysuru ಮತ್ತು ಬೆಂಗಳೂರಲ್ಲಿ 60 ದಿನದ ಕಾಲ ಚಿತ್ರೀಕರಣ ಮಾಡ್ತೀವಿ. ಜನವರಿಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಮಂಗಳಾಪುರಂ ಆಗ್ತಿದ್ದಂಗೆನೆ ರಘು ಸರ್ ತುಂಬ ಬ್ಯುಸಿ ಇರೋದ್ರಿಂದ ಆ ಡೇಟ್ಸ್ ನೋಡ್ಕೊಂಡು ಇದು ಮಾಡ್ತೀವಿ. ಇಲ್ಲಿ ರಿಷಿ ಸರ್ ಎಷ್ಟು ಮುಖ್ಯನೋ ನನ್ನ 4 ಪಾತ್ರಗಳು ಒಂದು ಮನುಷ್ಯನಿಗೆ 2 ಕೈ 2 ಕಾಲು ಹೆಂಗ್ ಮುಖ್ಯನೋ ಆ ಥರ ಈ 4 ಜನ ತುಂಬಾ ಮುಖ್ಯ ಆಗ್ತಾರೆ. ಹಾಗಾಗಿ ಯಾವುದು ಇಲ್ಲ ಅಂತಂದ್ರೂ ನ್ಯೂನತೆ ಅದು ಕಾಡುತ್ತೆ. ಹಂಗಾಗಿ ಇಷ್ಟೇ.
ಈ ಕತೆಗೆ ಮೂಲ ಕಾರಣ ಅಮ್ಮನ
ಖಂಡಿತ ಅಲ್ಲ, ನಾನೇ
ಅಥವಾ ಆ ಕತೆ ಅವರಿಂದ ಏನಾದ್ರು ಇನ್ಸ್ಪೈರ್ ಆಗಿತ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ನಾನು ಕಣ್ಣಲ್ಲಿ ನೋಡಿರೋದು ಇದು. ಇದಕ್ಕೆ ನಮ್ಮ ಸಿನಿಮಾಗೆ ನಾನು ಫಸ್ಟ್ ಅನ್ಕೊಂಡಿದ್ದು ವಿಜಯ್ ಸರ್ನ ಮಾಡಿಸ್ಬೇಕು ಕ್ಲಾಪ್ ಅನ್ನೋದು. ಯಾಕಂದ್ರೆ ಒಬ್ಬ ನನಗೆ ವಿಜಯ್ ಸರ್ ಪರ್ಸನಲ್ ಆಗಿ ಒಬ್ಬ ಟೆಕ್ನಿಷಿಯನ್ ಆಗಿ ತುಂಬಾ ಇಷ್ಟ, ನಟನಾಗಿ ತುಂಬಾ ಇಷ್ಟ. ಹಾಗಾಗಿ ಕ್ಲಾಪ್ ಮಾಡಿಸ್ಬೇಕು ಅಂದಾಗ ವಿಜಯ್ ಸರ್ ಇಲ್ಲಮ್ಮ ನಾನು ಮುಂದಕ್ಕೆ ಬರ್ತೀನಿ ಅಂತ ಒಂದು ಇದನ್ನ ಹೇಳಿದಾಗ ನಾನು ಕತೆ ಬಿಟ್ಟು ಹೊರಗಡೆ ಹೋಗೋದಕ್ಕಿಂತ ಬೇರೆ ಬಸ್ ಸ್ಟಾಂಡ್ನ ಹೊರಗಡೆಯಿಂದ ಇದು ಮಾಡೋದಕ್ಕಿಂತ ಸಿನಿಮಾಗೆ ಸಂಬಂಧಪಟ್ಟವರೊಬ್ಬರನ್ನ ಕರಿಬೇಕು ಅಂದಾಗ ನಾನು ಯೋಚನೆ ಮಾಡಿದ್ದೆ 2 ಡೇಸ್ ಬ್ಯಾಕು ಮೇಡಮ್ ಅವ್ರನ್ನ ಕತೆಯಲ್ಲೇ ಮಾಡಿಸ್ಬೇಕು ಅಂತ. ಹಂಗಾಗಿ ಮೇಡಮ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ. ಪಾಪ ಬಿಸಿ ಇದ್ರು. ಅವ್ರನ್ನ ಕರೆದಾಗ ಅವ್ರು ಬೇರೆ ಯಾರನ್ನ ದೊಡ್ಡ ದೊಡ್ಡವ್ರನ್ನ ಕರೀರಿ ಅಂತಂದ್ರು, ನೀವೇ ನಮ್ಗೆ ದೊಡ್ಡವರು ಅಂತ ಜವರಾಗೆ ಕರೆಕ್ಟಾಗಿ ಕ್ಲಾಪ್ ಅವರೇ ಅಂತ ಹೇಳಿ ಅವ್ರನ್ನ ಕರೆಸಿದ್ದು ಸರ್.
ಇಬ್ರು ಸ್ಟ್ರಾಂಗ್ ಕಲಾವಿದ್ರನ್ನ ಮೇನ್ ಆಗಿ ತಗೊಂಡಿದ್ರು.
ಸರ್ ಕ್ಷಮಿಸಿ ಸರಿ ಸರ್.
ಇಬ್ರು ಸ್ಟ್ರಾಂಗ್ ಕಲಾವಿದ್ರು ಅಂದ್ರೆ
ರಘು ಸರ್ ಮತ್ತೆ ಶ್ರುತಿ ಮೇಡಮ್ ಸ್ಟ್ರಾಂಗ್ ಕಲಾವಿದರು. ಹಾಂ ಹಾಂ
ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಮೂಲ ಏನು?
ಪಾತ್ರನೇ, ಪಾತ್ರ ತೂಕವಾಗಿದ್ದಾಗ ಕಲಾವಿದರು ಒಪ್ಕೋತಾರೆ ಅನ್ನೋ ನಂಬಿಕೆ.
ಅವರು ಚಾಲೆಂಜಿಂಗ್ ಮೇಲೆ ಚಾಲೆಂಜ್ ಮಾಡಿ ಇಬ್ರು ಫೈಟ್ ಮಾಡ್ಬಿಡ್ತಾರೆ ಚೆನ್ನಾಗಿ.
ನಾನು ಹೇಳಿದ್ನಲ್ಲ ಸರ್, ಅವ್ರು ಮಾಡದಿರೋಂಥದ್ದು ಏನಲ್ಲ ಈ ಪಾತ್ರ, ನನ್ನ ಪಾತ್ರಕ್ಕೆ ನನ್ನ ಪಿಕ್ಚರ್ ಅವ್ರ ಅಗತ್ಯ ಇತ್ತು ಅಂತ. ಅವ್ರಿಗೆ ಈ ಪಾತ್ರದಲ್ಲಿ ಅದ್ಭುತ ಪಾತ್ರ, ನಾನು ಏನೋ ಅವ್ರನ್ನ ಬೇರೆ ಥರ ತೋರಿಸ್ತೀನಿ ಅಂತ ಹೇಳ್ತಾನೆ ಇಲ್ಲ ಸರ್. ನನಗೆ ಅನುಕೂಲ ಇದೆ ಅವ್ರು ಬರೋದ್ರಿಂದ, ರಘು ಸರ್ ಬರೋದ್ರಿಂದ ನನಗೆ ಪ್ಲಸ್ ವಿನ ರಘು ಸರ್ ಪ್ಲಸ್ ಅಂತ ನಾನು ಹೇಳಿಲ್ಲ ಸರ್. ಸರ್ ಸಾರಿ, ಇಲ್ಲ ಸರ್, ನನ್ನ ನೇಟಿವಿಟಿ ಪಿಕ್ಚರು ಪೂರ್ತಿ kannada, kannada ಮಣ್ಣು, kannada, ಮಂಡ್ಯ, ಮೈಸೂರು, ಬೆಂಗಳೂರಲ್ಲಿ ಬಿಟ್ಟರೆ ಚಿತ್ರೀಕರಣ ಒಂದು 50% ಒಂದೇ ಒಂದು ಸೆಟ್ಟಲ್ಲಿ ನಡೆಯುತ್ತೆ ಸರ್. ಸೆಟ್ನು ಕರ್ಪೂರ ರೋಡಲ್ಲಿ ಆಗ್ತಾ ಇದೀವಿ ಸರ್.
ಜವರಾಯನ ವಿಶೇಷವಾದ
ವಿಜಯ್ ಸರ್ ಫಸ್ಟ್ ಹೇಳಿದ್ದು ಸರ್. ವಿಜಯ್ ಸರ್ ಫಸ್ಟ್ ಹೇಳಿ ವಿಜಯ್ ಸರ್ ಒಪ್ಕೊಂಡ್ಮೇಲೆ ನನಗೆ ಓಕೆ, ನಾನು ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಅಂತ. ಜೊತೆಗೆ ಅವರ ಒಂದಷ್ಟು ಅಂದ್ರೆ ತಿದ್ದುಪಡಿ ಮಾಡಿ, ಅಂದ್ರೆ ಸಣ್ಣ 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 ಇವತ್ತಿನ ಯೂತ್ಗೆ ಏನ್ ಬೇಕು ಅಂತ ಅದನ್ನ ವಿಜಯ್ ಸರ್ ಸ್ಟಾರ್ ಆಗಿರೋದಕ್ಕಿಂತ ಅವ್ರು ಟೆಕ್ನಿಷಿಯನ್ ಆಗಿರೋದ್ರಿಂದ, ಸಲಗ ಮತ್ತೆ ಭೀಮಾನ ಬ್ಲಾಕ್ ಬಸ್ಟರ್ ಕೊಟ್ಟಿರೋದ್ರಿಂದ ಅವರು ಅವ್ರದ್ದು ಆ ಟೆಕ್ನಿಷಿಯನ್ ಹೇಳ್ತಾವ್ರೆ ಅನ್ನೋ ಒಂದು ಕಾರಣಕ್ಕೆ ನಾನು ತಗೊಂಡಿದ್ದೀನಿ. ಅವ್ರು ಹೇಳಿದ್ದು ಸರಿ ಅನ್ಸಿದ್ದಕ್ಕೆ ತಗೊಂಡಿದ್ದೀನಿ ಸರ್. ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಇದು ಮಾಡಿದ್ರು. ಆರ್ಟಿಸ್ಟ್ ವಿಚಾರದಲ್ಲಿ ರಘು ಸರ್ ಇದಾರೆ ಅಂತ ಹೇಳಿದ ತಕ್ಷಣ ರಘು ಸರ್ ಫೋನ್ ಮಾಡಿದ್ದೆ ಅವರು.
ಈ ಆರ್ಟಿಸ್ಟ್ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ಬೆಂಬಲ ಕೊಟ್ಟಿರೋದು. ರಿಷಿ ಸರ್ ಅಂದಿದ ತಕ್ಷಣ ಪೂರ್ತಿ ಖುಷಿ ಆದ್ರು. ರಿಷಿ ಏ ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್ ಅಮ್ಮ ಹಾಕಮ್ಮ ಅಂತಂದ್ರು. ಯಾವುದು ಒಂದು ಇದು ಇದು ಬೇಡಮ್ಮ ಆರ್ಟಿಸ್ಟ್ ಅಂತ ಯಾವುದು ಹೇಳಿಲ್ಲ. ಶ್ರುತಿ ಮೇಡಮ್ ಎಷ್ಟು ಹೇಳ್ದಿದಂಗೆ ಮಾಡೋಣ ಅಂತಂದ್ರು. ಅವರೇ ಪರ್ಸನಲ್ ಆಗಿ ಇದು ಮಾಡ್ಕೊಂಡು ತೆರೆ ಮೇರೆಯಲ್ಲಿ ಇರೋ ಥರ ಇದ್ದಾರೆ ವಿಜಯ್ ಸರ್. ಅದನ್ನ ನೀವು ತೆರೆ ಮೇಲೆ ನೋಡ್ಬೇಕು ಸರ್. ಏನಂತಂದ್ರೆ ಬಟ್ ಅವ್ರ ಕತೆ ಸ್ಟಾರ್ಟ್ ಆಗೋದು ಮಾಸಾಗೆ ರಾ ಆಗಿ, ಅವ್ರು ಯಾರಿಗೂ ಎದುರು ಆ ಥರ ಒಂದು ಪಾತ್ರ. ಬಟ್ ಅವ್ರು ನಗ್ತಾ ಇರ್ತಾರೆ ಅಂದ್ರೆ ಅವರ ರಾ ಅಲ್ಲಿ ಜನ ಗಳಿಸ್ತಾ ಇರ್ತಾರೆ, ಅವ್ರ ಹತ್ತು ಅಳ್ಸೋದಿಲ್ಲ.